ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಂದ ಅಪಘಾತಗಳು ಸಂಭವಿಸ್ತಿರುವುದು ಇತ್ತೀಚೆಗೆ ಹೆಚ್ಚಾಗ್ತಲೇ ಇದೆ. ಅದೇ ರೀತಿಯಾಗಿ ನಿನ್ನೆ ಅಷ್ಟೇ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಜಲಮಂಡಳಿ ತೊಡಿದ್ದಂತಹ ಒಂದು ಮ್ಯಾನ್ಹೋಲ್ಗೆ ಬಿದ್ದು ಓರ್ವ ಯುವಕ ಮೃತಪಟ್ಟಿರುವ ಘಟನೆ ನಡೆದಿದೆ. ಅದೇ ರೀತಿಯಾಗಿ ಇತ್ತೀಚೆಗೆ ಕಳೆದ ಮೂರು ದಿನಗಳ ಹಿಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕಗ್ಗಲಿಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ತಾತಗುಣಿಯಲ್ಲಿ ಕೂಡ ಹದಿನಾಲ್ಕು ವರ್ಷದ ಬಾಲಕನೋರ್ವ ಮೃತಪಟ್ಟಿರುವ ಘಟನೆ ನಡೆದಿತ್ತು. ಆದರೆ ಸರ್ಕಾರ ರಸ್ತೆ ಗುಂಡಿಗಳನ್ನು ಮುಚ್ಚಕ್ಕೆ ನೂರಾರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದರೂ ಸಹ ಜಿ ಬಿ ಎ ಅಧಿಕಾರಿಗಳಾಗಲಿ ಅಥವಾ ಜಲಮಂಡಳಿ ಅಧಿಕಾರಿಗಳಾಗಲಿ ರಸ್ತೆ ಗುಂಡಿಗಳನ್ನು ಮುಚ್ಚುವ ಗೋಜಿಗೆ ಹೋಗಿಲ್ಲ. ಈಗ ನೀವು ಇಲ್ಲೊಂದು ಮ್ಯಾನ್ವಲ್ ಅನ್ನು ನೋಡ್ತಿರ್ಬೋದು. ಇದು I T C ಗಾರ್ಡನಿಯ ಹೋಟೆಲ್ನ ಹತ್ತಿರದಲ್ಲೇ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇದು ಚಿನ್ನಸ್ವಾಮಿ ಕ್ರೀಡಾಂಗಣ ಹಾಗೂ ಕಂಠೀರವ ಕ್ರೀಡಾಂಗಣದ ಬಳಿಯೇ ಇರ್ತಕ್ಕಂಥದ್ದು. ಈ ರಸ್ತೆ ಈ ರಸ್ತೆಯಲ್ಲಿರ್ತಕ್ಕಂಥ ಗುಂಡಿ ಶಾಂತಿನಗರದ ಕಡೆ ಹೋಗೋರಿಗೆ, ಶಿವಾಜಿನಗರ ಕಡೆ ಹೋಗೋರಿಗೆ, ಎಲ್ಲ ವಾಹನ ಸವಾರರಿಗೆ ದೊಡ್ಡ ತಲೆ ಬಿಸಿಯಾಗಿದೆ. ಇಂತಹ ರಸ್ತೆ ಗುಂಡಿಗಳಿಂದ ಮತ್ತಷ್ಟು ಪ್ರಾಣ ಹಾನಿಯಾಗುವ ಮುನ್ನ ಸರ್ಕಾರ ಇಂತಹ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು ಅನ್ನೋದು ಸಾರ್ವಜನಿಕರ ಕಳಕಳಿಯಾಗಿದೆ. ಈ ರಸ್ತೆ ಗುಂಡಿ ನೋಡಿರ್ಬೋದು, ಸುಮಾರು ಆರರಿಂದ ಏಳು ಮೀಟರ್ ಉದ್ದ ಇರತಕ್ಕಂಥದ್ದು. ಇದರೊಳಗಡೆ ಏನಾದರೂ ಬೈಕ್ನವರು ಏನಾದರೂ ಬಿದ್ದರೆ ಅವ್ರ ಮೇಲೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಂದು ಮೃತಪಡಬೇಕು ಅಥವಾ ಯಾರಾದರೂ ಬಂದು ನೋಡೋರು ಕೂಡ ಅವ್ರ ಮೇಲೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಕಾರುಗಳಾದರೂ ಬಂದರೂ ಕೂಡ ಅಲ್ಲಿ ಚಕ್ರ ಸಿಲುಕಿ ಅಪಘಾತ ಹೆಚ್ಚಾಗೋ ಸಾಧ್ಯತೆನೇ ಜಾಸ್ತಿ ಇದೆ. ಆದಷ್ಟು ಬೇಗ B W S S B ಆಗಲಿ ಅಥವಾ ಜಿ ಬಿ ಅಧಿಕಾರಿಗಳಾಗಲಿ ಬಂದು ಇವು ಮ್ಯಾನ್ವಲನ್ನು ಮುಚ್ಚಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಈಗ ನಾವು ವಾಹನ ಸವಾರರನ್ನೇ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಸರ್, ಓಡ್ಸೋಕ್ಕೆ ಗಾಡಿ ಓಡ್ಸೋಕ್ಕೆ ತೊಂದರೆ ಆಗುತ್ತೆ. ಆ ಥರ ಅಂದರೆ ಮೇಯ್ನ್ ಈ ಥರ ರೋಡ್ ಗೀರೆಲ್ಲ ಬೇಗ ಬೇಗ ರೆಡಿ ಮಾಡಬೇಕು. ಅದು ಬೇರೆ ಮೇಯ್ನ್ ರೋಡ್ ಸಹ ಅಲ್ಲ, ಸೊ ಹಂಗಾಗಿ ಮಾಡಬೇಕಾಗತ್ತೆ. ಅದು ಬೇರೆ ಟ್ರಾಫಿಕ್ಕು, ಅದು ಬೇರೆ ಅಂದರೆ ಮುಂದೆ ದೊಡ್ಡ ಗಾಡಿ ಹೋಗ್ತಿದ್ರೆ ಹಿಂದೆ ಚಿಕ್ಕ ಗಾಡಿ ಬರೋವಾಗ ಗೊತ್ತಾಗಲ್ಲ. ಅದು ಬೇರೆ ಅಂದರೆ ಬೈ ಮಿಸ್ ಏನಾದರೂ ನೈಟ್ ಏನಾದ್ರು ಸ್ಪೀಡಾಗಿ ಬರ್ತಿದ್ದರೆ ಏನಾರು ಕಾಣಲ್ಲ, ಅದು ಬೇರೆ ಆ ಥರ ಆಗುತ್ತೆ.
ನೈಟ್ ಏನಾದರೂ ಹೋದರೆ ತೊಂದರೆ ಆಗುತ್ತೆ. ಲಕ್ಷ್ಮಣ್, ಅದನ್ನೇ ಅದನ್ನೇ ಹೇಳಿ,
ಅವ್ರನ್ನೇ ತಗೊಂಡ್ ಬಿಟ್ಬಿಡ್ಬೇಕು ಇಲ್ಲಿ, ಅವ್ರನ್ನ ಎತ್ಕೊಂಬಂದು ಬಿಟ್ಬಿಡ್ಬೇಕು, ಎಲ್ಲ ಬಿಟ್ಬಿಟ್ಟು.
ಏನೇನು ತೊಂದರೆ ಆಗಿರ್ಬೋದು ಅಂತ.
ಏನಂದೇನಿಲ್ಲ, ನಾಚಿಕೆ ಮಾನ ಮರ್ಯಾದೆ ಅಂತೂ ಇಲ್ವೇ ಇಲ್ಲ ಅವ್ರಿಗೆ. ದಿನ ಇದೇ ಆಗ್ತದೆ ನೋಡಿ ನೋಡಿ, ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಹಾಂ, ಅಲ್ಲ, ಸರ್ಕಾರ ರಸ್ತೆ ಗುಂಡಿಗೆ ಅಂತಲೇ ನೂರಾರು ಕೋಟಿ ಬಿಡುಗಡೆ ಮಾಡಿ.
ಯಾರು ಯಾರಿಗೆ ಮಾತಾಡಲ್ಲ ರೀ, ನೀವು ಬಂದು ಮಾತಾಡ್ತೀರ, ನಾವು ಮಾತಾಡ್ತೀವಿ, ನಿಮ್ಮ ಕೆಲಸ ನೀವು ಮಾಡ್ತೀರಾ, ಏನಂದ್ರೆ ಏನು ಪ್ರಯೋಜನ ಇಲ್ಲ. ಕ್ಯಾಕ ಸುಗಿಬೇಕಿನ ಮಕ್ಕಳಿಗೆ ಅಷ್ಟೇ. ಬರ್ತಾ ಬರ್ತಾ ವರ್ಷ ಆಯ್ತೈತೆ ಹೊರತು ಒಳ್ಳೇದಂತೂ ಇಲ್ಲ ಅದು. ಒಂದಂತೂ ತಿಳ್ಕೊಳ್ಳಿ, ಒಳ್ಳೇದಂತೂ ಇಲ್ಲ ಅವ್ರಿಗೆ. ಫಸ್ಟ್ ಆಫ್ ಆಲ್ ಒಳ್ಳೇದಲ್ಲ ಇದು, ಒಳ್ಳೇದಾಗಲ್ಲ, ಮಾಡ್ಬೇಕಿಂತವರೆಲ್ಲ.
ಓಕೆ, ನಿಮ್ಮ ಹೆಸರು ಸರ್?
ರೋಡಲ್ಲಿ ಸೈ ಬೈಸಿಕಲಲ್ಲಿ ಟೂ ವೀಲರ್ ಓಡಾಡಿಸ್ಬೇಕು ಇವ್ರಿಗೆ.
ಸರ್, ಈ ಥರ ಓಡಾಡೋಕ್ಕೆ ತುಂಬ ಕಷ್ಟ ಆಯ್ತಾ ಇದೆ. ಗೌರ್ಮೆಂಟ್ ಬೇಗ ರೋಡ್ಗಳು ಮುಚ್ಚಬೇಕು ಅಂದ್ಕೊಂತೀರಿ, ಇಲ್ಲಾಂದರೆ ಬೀಳೋದು, ಆಕ್ಸಿಡೆಂಟ್ಗಳಾಗೋದು ತುಂಬ ಸಾಧ್ಯತೆ ಇದೆ. ಅದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ ಸರ್. ಸುಮ್ಮನೆ ಡೈಲಿ ಬೇರೆ ಬೇರೆ ಕಡೆ ಆಗಿದೆ, ತುಂಬ ಆಗಿದೆ.
ಅಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಇದೇ ಥರ ಆಗಿದೆ. ಹೌದು,
ಸಾಕಷ್ಟು ಮಂದಿ ಗಾಯಪಟ್ಟಿದ್ದಾರೆ ಬಿದ್ದು ಆಕ್ಸಿಡೆಂಟಾಗಿ. ಸ್ವಲ್ಪ ನೋಡ್ಬೇಕು ಗೌರ್ಮೆಂಟವರು.
ಅಧಿಕಾರಿಗಳು ಬೇಗ ಬಂದು ಗುಂಡಿ ಮುಚ್ಚಿಸಬೇಕು.
ಅಧಿಕಾರಿಗಳು ಬೇಗ ಬರಬೇಕಂತ ಇದು ಮಾಡ್ತಾ ಇದ್ದೀರಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿಅಂಶದ ಪ್ರಕಾರ ತೊಂಬತ್ಮೂರಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸಿದ್ದು, ಅದರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಅಂತ ಕೆಲವೊಂದು ಮೂಲಗಳು ತಿಳಿಸಿವೆ. ಆದರೆ ಸರ್ಕಾರ ಇಂಥ ರಸ್ತೆ ಗುಂಡಿಗಳಿಂದಲೇ ತೊಂದರೆಗಳು ಆಗ್ತಾ ಇದ್ರು ಕೂಡ ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಳ್ಳೋದಾಗ್ಲಿ ಅಥವಾ ರಸ್ತೆ ಗುಂಡಿಗಳನ್ನು ಮುಚ್ಚೋದಾಗ್ಲಿ ಮಾಡ್ತಾ ಇಲ್ಲ. ಇನ್ನಾದರೂ ಎಚ್ಚರಿಕೆ ತಗೊಂಡು ಅವಘಡಗಳು ಸಂಭವಿಸುವ ಮೊದಲು ಸರ್ಕಾರ ಆಗಿರ್ಬೋದು ಅಥವಾ ಜಿ ಬಿ ಅಧಿಕಾರಿಗಳಾಗಿರ್ಬೋದು ಅಥವಾ B W S S B ಅಧಿಕಾರಿಗಳಾಗಿರ್ಬೋದು ಬಂದು ಈ ಒಂದು ಗುಂಡಿಯನ್ನು ಮುಚ್ಚಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. Camera person Raghu R D ಅವರ ಜೊತೆ Niranju K H, the Federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.